ಅಬ್ಸರ್ವ್ ಮಾಡಿ, ನನ್ನ ಮಗ ಕಿಚಿಪಿಚಿ ಕಿಚಿಪಿಚಿ ಮಾಡ್ತಾ ಇದ್ದಾನೆ.
ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಯಾಕೋ ಅಂಗುರಾಯಿಸ್ತಾ ಇದೀಯಾ? ಮತ್ತೇನು ಗುರಾಯಿಸ್ತಾ ಇದೀಯಾ?
ಮೋರ್ ಲೈಟ್ ರಿಕ್ವೈರ್ಡ್ ಅಂತದಮ್ಮ.
ಹ್ಞೂ ಶೆಕೆ ಗೈಸ್, ಫ್ಯಾನ್ ಹಾಕೋಂಗಿಲ್ಲ. ಯಾಕೆಂದರೆ ಬೆಳಗ್ಗೆಯಿಂದ, I mean ನಿನ್ನೆ ರಾತ್ರಿಯಿಂದನೇ ಕರೆಂಟ್ ಇರಲಿಲ್ಲ.
ರಾತ್ರಿಯಿಂದ, ಸಂಜೆಯಿಂದ.
ಹಾಂ, ನಿನ್ನೆ ಸಂಜೆಯಿಂದನೇ ಕರೆಂಟ್ ಇರಲಿಲ್ಲ. ಯು ಪಿ ಎಸ್ ಎಲ್ಲ ಮಿಡ್ ನೈಟಲ್ಲೇ ಡಮ್ ಅಂದ್ಬಿಟ್ಟಿತ್ತು. ಸೊ ಮತ್ತಿವತ್ತು ಕರೆಂಟ್ ಬಂದಿತ್ತು, ಜಸ್ಟ್ ಒನ್ ಅವರ್ ಇತ್ತು, ಮತ್ತು ಆಲ್ರೆಡಿ ಹೋಗಿದೆ. ಬಟ್ ಅದಕ್ಕೆ ಫ್ಯಾನ್ ಹಾಕಲ್ಲ, ಮತ್ತೆ ಯಾಕೆ ಬೇಕು, ಫುಲ್ ಡೆಡ್ ಆಗಿಬಿಡುತ್ತೆ ಲೈಟ್.
ಈ
ಅಟ್ಲೀಸ್ಟ್ ನಮಗೆ ಏನದು ಕರೆಂಟು ಬಲ್ಬ್ಸಿಗೆ ಲೈಟ್ ಬೇಕಲ್ಲ, ಪವರ್ ಬೇಕಲ್ಲ, ಅದಾದರೂ ಸೇವ್ ಮಾಡಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ಈಗ ಫ್ಯಾನ್ ಹಾಕ್ತಾ ಇಲ್ಲ. ಬಟ್ ತುಂಬ ಸೆಕೆ ಆಗ್ತಾ ಇದೆ ಗಾಯ್ಸ್.
ಹಾಕ್ತೀನಿ, ಏನಾಗಲ್ಲ, ಏನಾಯ್ತದೆ.
ಬೇಡ, ಖರ್ಚಾಗ್ಬಿಡುತ್ತೆ ಕರೆಂಟು.
ರಾತ್ರಿ ಹೊತ್ತು ರಾತ್ರಿ ಹೊತ್ತಮ್ಮ ರಾತ್ರಿ ಹೊತ್ತು ಕರೆಂಟ್ ಇರ್ಬಾರ, ಕರೆಂಟ್ ಹೋದ್ರೆ ಚೆನ್ನಾಗಿರಲ್ಲ.
ಕರೆಂಟ್ ಬಂದಿಲ್ಲ ಅಂದರೆ.
ಬೆಳಿಗ್ಗೆ ಹೊತ್ತು ಕರೆಂಟ್ ಇಲ್ಲ ಅಂದ್ರೆ ಇರ್ಬೋದು.
ಅಮ್ಮ, ಒಂದು ರೀಲ್ ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ದಿನದಿಂದ ಪ್ಲ್ಯಾನ್ ಆಗ್ತಾ ಇದ್ದೀನಿ, ಆದರೆ ಮಾಡೋಕ್ಕೆ ಟೈಮೇ ಸಿಗ್ತಾ ಇಲ್ಲ ಗೈಸ್. ಒಂದು ರೈಟಾಗಿರೋ ಟೈಮ್ ಸಿಗ್ತಾ ಇಲ್ಲ. ರೀಲ್ ಅಂದ ತಕ್ಷಣ ಜ್ಞಾಪಕ ಬಂತು, ಅವತ್ತೊಂದೆರಡು ರೀಲ್ ಮಾಡಿದ್ದೆ. ಅವಾಗ ಆ್ಯಕ್ಚುಲಿ ದಿನ ನನ್ನ ಹಸ್ಬೆಂಡು ರಾತ್ರಿ ಹತ್ತು ಗಂಟೆಗೆ ಬರೋನು, ಅವತ್ತಿನ ದಿನ ಮೂರು ಗಂಟೆಗೆ ಬಂದ್ಬಿಡೋದಾ. ಎದ್ನೋ ಬಿದ್ನೋ ಅಂದ್ಬಿಟ್ಟು ದೇವ. ಆ್ಯಕ್ಚುಲಿ ಒಂದು ಕಪಲ್ ಮಾಡ್ತಾರೆ ರೀಲ್ಸ್ ರಿಗಾರ್ಡಿಂಗ್ ಈ ಥರ ಫನ್ನಿ ಫನ್ನಿ ಥರ. ಹಸ್ಬೆಂಡಿಗೆ ಇಷ್ಟ ಇರಲ್ಲ, ಆದರೂ ಹೆಂಡತಿ ರೀಲ್ಸ್ ಮಾಡ್ತಾ ಇರ್ತಾಳೆ. ಹಸ್ಬೆಂಡ್ ಬಂದ ತಕ್ಷಣ how she react ಅನ್ನೋದ್ರ ಬಗ್ಗೆ ಎಲ್ಲ ಅವರು ಒಂದೊಂದು ಸಿಚುಯೇಷನ್ಸ್ಗೆ ತಕ್ಕಂತೆ ಮಾಡ್ತಾ ಇರ್ತಾರೆ. ಸೇಮ್ ನಂದು ಹಾಗೆ ಆಗೋಯ್ತು. ನನ್ನ ಹಸ್ಬೆಂಡ್ನ ಕಿಟಕಿಲಿ ನೋಡಿದ್ದೆ ತಡ, ಕಾರ್ ಬಂದಿದ್ದು. ಅದೇನದು ಗೊರಿಲ್ಲಾ ಪಾಡ್ನ ಕಿಟಕಿಗೆ ಹಾಕಿದ್ದೆ. ಸೊ ಅದನ್ನು ಎತ್ತು ಹಾಕೊಂಡು ಹೋಗಿ ಬೀರುಗೆ ಹಾಕ್ಬಿಟ್ಟು ಬಟ್ಟೆ ಎಲ್ಲ ಬಿಚ್ಚಿ ಬೀರುಗೆ ತುರುಕ್ಬಿಟ್ಟು ಮಾಮೂಲಿ ಮನೇಲಿ ಹಾಕೊಳ್ಳೋ ಬಟ್ಟೆ ಹಾಕ್ಕೊಂಡೆ. ಆಮೇಲೆ ಲಿಪ್ಸ್ಟಿಕ್ ಬೇರೆ ಹಾಕ್ಬಿಟ್ಟಿದ್ದೀನಿ ಅವತ್ತು. ನಾನು ಇತ್ತೀಚೆಗೆ ನಾರ್ಮಲಾಗಿ ಲಿಪ್ಸ್ಟಿಕ್ ಯೂಸ್ ಮಾಡೋದೇ ಬಿಟ್ಬಿಟ್ಟಿದ್ದೀನಿ ಅಲ್ಲ. ಸೊ ಅವನಿಗೆ ನಾನು ಲಿಪ್ಸ್ಟಿಕ್ ನೋಡಿದ್ರೂ ಡೌಟ್ ಬರುತ್ತೆ ಅಂದ್ಬಿಟ್ಟು ಬಾತ್ರೂಮ್ಗೆ ಹೋಗ್ಬಿಟ್ಟು ಫುಲ್ ಮುಖ ತೊಳ್ಕೊಂಡು ಸೋಪ್ ಹಾಕ್ಕೊಂಡು ಲಿಪ್ಸ್ಟಿಕ್ನ ಉಜ್ಕೊತಾ ಇದ್ದೀನಿ.
ಸೊ ಪಕ್ಕಡ್
ಓ ಮೈ ಗಾಡ್, ನನ್ನ ಸಿಚುಯೇಷನ್ಸ್ನ ನೋಡಿಕೊಂಡು ನನಗೆ ನಗು ಬರ್ತಾ ಇದೆ. ಲೈಕ್ ಆಮೇಲೆ ಏನೂ ಆಗದೆ ಇರೋರ ಥರ ಹಾಗೆ ಮಲ್ಡ್ರ ಥರ ಕುತ್ಕೊಳ್ಳೋದು ಅಂತಾರಲ್ಲ ಹಾಗೆ. ಸದ್ಯ ನನ್ನ ಪುಣ್ಯ ಅವನು ಮೇಲ್ಗಡೆ ಬರಲಿಲ್ಲ ಅವತ್ತಿನ ದಿನ.
ಇಲ್ಲ, ನನ್ ನಾನು ಓದ್ಕೊತಾ ಇದ್ದೆ.
ನನಗೆ ಹೇಳ್ಕೊಡ್ತಿದ್ದೆ.
ಆಮೇಲೆ ನಮ್ಮ ಚಿಂಟುಗೆ ಸ್ಟಡೀಸ್ನ ಮಾಡಿಸ್ದೆ. ಸದ್ಯ ನನ್ನ ಹಸ್ಬೆಂಡ್ ಅವತ್ತಿನ ದಿನ
ಸ್ಟಡೀಸ್ ಮಾಡಿಸ್ಲಿಲ್ಲ, ಆಕ್ಟ್ ಮಾಡೋಷ್ಟು.
ಏನಿಲ್ಲ, ಹೇಳ್ಕೊಟ್ಟೆ ಮ್ಯಾಥ್ಸು.
ಅಲ್ಲ.
ಆಮೇಲೆ ನನ್ನ ಹಸ್ಬೆಂಡ್ ಮೇಲೆ ಬಂದಿಲ್ಲ ಗೈಸ್. ಆಮೇಲೆ ಹೆಂಗೋ ಸ್ವಲ್ಪ ಸಮಾಧಾನ ಆಯಿತು, ಸ್ವಲ್ಪ ನಾರ್ಮಲ್ ಆದೆ ನಾನು. ಒಂಥರ ಅಬ್ನಾರ್ಮಲ್ ಥರ ರಿಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ.
ಆಮೇಲೆ ಕೇಳ್ಕೊ.
ಗಾಬರಿ ಗಾಬರಿ, ಅಪ್ಪ ದೇವ, ಅದು ಹೆಂಗಿತ್ತು ಸಿಚುಯೇಷನ್ಸ್ ಅಂದರೆ ಅದು ಫೇಸ್ ಮಾಡ್ರು ನನಗಷ್ಟೇ ಗೊತ್ತು. ಆದರೂ ನನ್ನ ಗಂಡ ದಿನ ಹತ್ತು ಗಂಟೆಗೆ ಬರೋನು, ಅವತ್ತು ಬೇಗ ಬಂದ್ಬಿಡೋದಾ? ವೆರಿ ಫನ್ನಿ ಇತ್ತು. ಸೊ ಅದಾದಮೇಲೆ ಮತ್ತೆ ಟೈಮೇ ಸಿಕ್ಕಿಲ್ಲ ಪ್ರಾಪರಾಗಿ ರೀಲ್ ಮಾಡೋಕ್ಕೆ. ಮಾಡಬೇಕು ಅನ್ಕೋತಾ ಇದ್ದೀನಿ, ಬಟ್ ಇನ್ನು ಅದು ಸ್ಟೆಪ್ಸ್ ನೋಡಿ ನೋಡಿ ಹೇಗೆ ಕಾಲು ಹಾಕಬೇಕು, ಹೇಗೆ ಕೈ ಹಾಕಬೇಕು ಅಂತ ಯೋಚನೆ ಮಾಡೋದ್ರಲ್ಲೇ ಇದ್ದೀನಿ. ನನ್ನ ಮಗಂಗೆ ಹೇಳ್ತಾ ಇದ್ದೆ, ಕ್ಯಾಪ್ಚರ್ ಮಾಡಿಕೊಡು ಮಗನೇ, ಚೆನ್ನಾಗಿ ಬರುತ್ತೆ ಅಂತ. ಅವನು, ಅಮ್ಮ ನೀನು ಹತ್ತು ಟೇಕ್ ತಗೋತೀಯ, ನನ್ನ ಕೈಲಿ ಆಗಲ್ಲ ಅಂತ ಇದ್ದ. ನೀನು ಒಂದೆರಡು ಟೇಕ್ ತಗೋತೀನಿ ಅನ್ನೋದಾದರೆ ಮಾಡಿಕೊಡ್ತೀನಿ ಅಂದ. What what Chintu,
ಹ್ಮ್.
ಒಂದೆರಡು ಟೇಕ್ ತೊಗೊಂಡ್ರೆ ಮಾಡಿಕೊಡ್ತೀನಿ ಅಂದೆ ಅಲ್ಲ? ಹ್ಞೂ. ಅವನು
ಅಂಡರ್ ಫೈವ್ ಟೇಕ್ ಮಾಡಿದ್ರೆ ಮಾಡ್ಕೊಡ್ತೀನಿ.
ಅವನು ಮುಳುಗೋಗಿದ್ದಾನೆ. ಹಾಂ, ಸೊ ಇಷ್ಟ ಆಯಿತು. ಮತ್ತು ಇವತ್ತಿನ ವ್ಲಾಗ್ ಏನಪ್ಪ ಅದು ಅಂದರೆ, ಆ್ಯಕ್ಚುಲಿ ನಿಮಗೆಲ್ಲ ಚೆನ್ನಾಗಿ ಗೊತ್ತು ನನ್ನ ಫ್ರೆಂಡ್ ಅಚ್ಚು ಅಲ್ವಾ? ಸೊ ಅಚ್ಚುದು ಇನ್ನೇನು ಬರ್ಡೇ ಬರ್ತಾ ಇದೆ ಗೈಸ್. ಆದರೆ ಅಚ್ಚುಗೆ ಏನು ಗಿಫ್ಟ್ ಕೊಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಬಟ್ ಹೆಂಗಾಗತ್ತೆ ಇದು, ಅವಳು ಕೊಟ್ಟರೆ ನಾನು ಕೊಡೋದು ಟಿಟ್ ಫಾರ್ ಟ್ಯಾಟ್ ಥರ ಆಗ್ತಾ ಇದೆ. ನಂಗೆ ಇಷ್ಟ ಆಯಿತು ಅಚ್ಚುಗೆ ಏನಾದರೂ ಒಂದು ಮಾಡಬೇಕು ಈ ಸಲ ಅಂತ. ಬಟ್ ಯಾಕೋ ಬರೀ ನನ್ನ ವಿಶಸ್ ಕಂಪ್ಲೀಟ್ ಮಾಡ್ಕೊಳ್ಳೋದೇ ಆಗ್ತಾ ಇದೆ. ಅಚ್ಚು ವಿಶಸ್ನ ಕಂಪ್ಲೀಟ್ ಮಾಡೋಕ್ಕೆ ಟೈಮೇ ಸಿಗ್ತಾಯಿಲ್ಲ. I mean ನನಗೆ ಕರೆಕ್ಟ್ ಆಪ್ಟಾಗಿರೋ ಟೈಮು ಎಲ್ಲ ಬೇಕು. ವಿಶಸ್ ಕಂಪ್ಲೀಟ್ ಮಾಡಬೇಕು ಅಂದರೆ ಏನು ಬರೀ ಆ್ಯಕ್ಷನ್ಸಲ್ಲಿ ಆಗತ್ತಾ? ಇಲ್ಲ, ಅದಕ್ಕೆಲ್ಲ ವಿಟಮಿನ್ ಎಮ್ ಬೇಕು. ಸೊ ಆ ವಿಟಮಿನ್ ಎಮ್ಮು ಕರೆಕ್ಟಾಗಿ ಅಡ್ಜಸ್ಟ್ ಆಗ್ತಾ ಇಲ್ಲ ನನಗೆ. ಸೊ ಅಚ್ಚುಗೇನೋ ಒಂದು ಮಾಡಬೇಕು, ನಂಗೆ ತುಂಬ ಆಸೆ ಇದೆ. ಬಟ್ ಮಾಡಬೇಕು ಅಂತ ಹೊರಟಿದ್ದೆ, ಅವಳು ಅಡ್ಗಾಲ ಹಾಕಿದ್ಲು. ಆದರೂ ಮಾಡ್ಬೋದು ಮನ್ಸ್ಪಟ್ರೆ. ಆದರೆ ನನಗೂ ಯಾಕೋ ಕೆಲವೊಂದು ವಿಶಸ್ ಏನಿದೆ ಅಲ್ಲ, ಅದು ಬೇಗ ಆಗ್ಬಿಡ್ಬೇಕು ಅಂತ ಅನ್ನಿಸ್ತಾ ಇದೆ. ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಬಟ್ ಸ್ಟಿಲ್ ನೋಡೋಣ, ಟೈಮ್ ಇದೆ. ಬಟ್ ಟೈಮ್ ಬೀಯಿಂಗಾಗಿ ಏನಾದರೂ ಬೇರೆ ಥರ ಅವಳ ಬರ್ಡೇಗೆ ಏನಾದರೂ ಕೊಡೋ ಥರ ನೋಡಬೇಕು. ಏನು ಕೊಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಬಟ್ ನನಗೆ ಗೊತ್ತಿರೋ ಥರ ನನಗೆ ಚಿಕ್ಕ ಚಿಕ್ಕ ಪುಟ್ಟದೆಲ್ಲ ಗಿಫ್ಟ್ಸ್ ಕೊಡೋಕ್ಕೆ ಇಷ್ಟ ಆಗಲ್ಲ. ಕೊಟ್ಟರೆ ಬಟ್ಟೆ ಅಪ್ಯಾರಲ್ಸ್ ಕೊಡಬೇಕು, ಇಲ್ಲ ಅಂದರೆ ಜ್ಯುವೆಲ್ರಿ ಕೊಡಬೇಕು. ಸೊ ಜ್ಯುವೆಲ್ರಿ ಕೊಡಬೇಕು ಅಂತ ತುಂಬ ಆಸೆ ಇದೆ, ಆದರೆ ಹೇಳದ್ನಲ್ಲ, ನನ್ನದೇ ಆದ ತುಂಬ ಫುಲ್ಫಿಲ್ ಮಾಡ್ಕೊಳ್ಳೋ ಅಂಥದ್ದು ತುಂಬಾ ಇದೆ. ಸೊ ಈ ಟೈಮಲ್ಲಿ ಅಚ್ಚು ವಿಶಸ್ನ ಫುಲ್ಫಿಲ್ ಮಾಡೋಕ್ಕೆ ನನ್ನ ಕೈಲಿ ಆಗತ್ತಾ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈ ಸಲ ಅಪ್ಯಾರಲ್ಲೇ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ, ಅಂದರೆ ಡ್ರೆಸ್ಸು. ಸೊ ಡ್ರೆಸ್ ಕೊಡಬೇಕು ಅಂದ್ರೂ ನಾವು ಶಾಪ್ಗೆ ಹೋಗಿ ನೋಡಬೇಕು ಅಲ್ವಾ ಗೈಸ್. ಸೊ ಇವತ್ತು ಶಾಪಿಂಗ್ ಹೋಗೋಣ ಅಂತ ಇದ್ದೀನಿ, ಅದಕ್ಕೋಸ್ಕರ ಹೋಗೋಣವಾ ಬನ್ನಿ. ಮತ್ತೆ ಎಲ್ಲಿಗೆ ಹೋಗೋದು? ಸೊ ಇಲ್ಲಿ ಅಂಥ ದೊಡ್ಡ ದೊಡ್ಡ ಶಾಪ್ಸು ಎಲ್ಲ ಏನೂ ಇಲ್ಲ, ಇರೋದೊಂದೇ ರಿಲಯನ್ಸ್ ಟ್ರೆಂಡು. ಮತ್ತು ಅಲ್ಲಿ ಈಗ ಆಫರ್ ನಡೀತಾ ಇದೆ ಗೈಸ್, ಒಳ್ಳೊಳ್ಳೆ ಆಫರ್ಸ್ ಇರುತ್ತೆ. ಸೊ ಹೋಗಿ ನೋಡೋಣ, ಇಷ್ಟ ಆದರೆ ತಗೊಳ್ಳೋಣ, ಇಲ್ಲ ಅಂದರೆ ವಾಪಸ್ ಬರೋಣ. ಆ್ಯಂಡ್ ಒನ್ ಮೋರ್ ಥಿಂಗ್, ನನ್ನ ಹಸ್ಬೆಂಡ್ಗೆ ಕರ್ಚಿಫ್ ತೊಗೋಬೇಕು. ತುಂಬಾ ಕಮ್ಮಿ ಆಗಿಬಿಟ್ಟಿದೆ ಕರ್ಚಿಫ್ಸು. ತುಂಬ ಕಮ್ಮಿ ಅನ್ನೋದಕ್ಕಿಂತ ಇಲ್ಲವೇ ಇಲ್ಲ, ಎರಡೇ ಕರ್ಚಿಫು ಈಗ ಇರೋದು. ಒಂದು ವಾಶಿಗೆ ಹಾಕಿ ಒಣಾಕಕ್ಕೆ ಹಾಕಿದ್ರೆ ಇನ್ನೊಂದು ಅವನೇ ತಗೊಂಡು ಹೋಗಿರ್ತಾನೆ, ಈ ರೀತಿ ಆಗಿದೆ. ಸೊ ಕರ್ಚಿಫ್ ಮೇಯ್ನಾಗಿ ತೊಗೋಬೇಕು ಗೈಸ್. ತುಂಬ ಕರ್ಚಿಫ್ ಇತ್ತು, ಈಗ ಎರಡೇ ಎರಡಕ್ಕೆ ಬಂದು ನಿಂತಿದೆ ಆ ಕರ್ಚಿಫು. ನನ್ನ ಗಂಡ ಎಲ್ಲೂ ಕಳಿಯೋದಿಲ್ಲ, ಅವನು ವಾಪಸ್ ಮನೆಗೆ ತೊಗೊಂಡು ಬರ್ತಾನೆ, ಜೋಬಲ್ಲೇ ಇರುತ್ತೆ. ದಿನ ನಾನು ವಾಶ್ ಮಾಡ್ತೀನಿ, ಎಲ್ಲೋ ಒಣಾಕಿರೋ ಕಡೆನೇ ಮಿಸ್ ಆಗ್ತಾ ಇದೆ ಕರ್ಚೀಫ್ಸು, ಎಲ್ಲಿ ಅಂತ ಕರೆಕ್ಟಾಗಿ ಗೊತ್ತಿಲ್ಲ ಗಾಯ್ಸ್. ಸೊ ಈ ರೀತಿ ಎಲ್ಲ ಆಗ್ತಾ ಇದೆ. ಹಾಗಾಗಿ ಇವತ್ತು ಹೇಗೂ ಚಿಂಟು ಸಹ ಮನೇಲೇ ಇದ್ದಾನೆ ಅಲ್ಲ, ಹೋಗೋಣ ಚಿಂಟು?
ನಿನ್ನಿಷ್ಟ ನಿನ್ನಿಷ್ಟ, ಅದು ಬೇಗ ಬರಬೇಕು.
ಹ್ಞೂ ಟೆಸ್ಟ್ ಇದೆಯಲ್ಲ?
ಆದ್ರೆ ನೀನು ಬೇಗ ಬರಬೇಕು. ನೀನು ಅಲ್ಲೇ ಟ್ರಯಲ್ ಮಾಡ್ತಾ
ಹಾಂ, ಎಲ್ಲ ಉಂಟು, ಎಲ್ಲ ಮಾಡೋದೆಲ್ಲ ಇದೆ. ಇಲ್ಲ, ನೀನು ಮನೇಲಿರು, ನಾನು ಹೋಗ್ಬಿಟ್ಟು ಬರ್ತೀನಿ.
ಒಬ್ಬನೇ ಇರೋಕ್ಕಾಗಲ್ಲ.
ಹಾಂ, ನೀ ಮನೇಲೇ ಇರು, ಬೆಸ್ಟ್ ಅದು. ನೀನು ಓದ್ಕೊತಾ ಇರು, ನಾನು ಹೋಗ್ಬಿಟ್ಟು ಬರ್ತೀನಿ. Is it okay? ಸರಿ, ಮತ್ತೆ ಗೆಟ್ ರೆಡಿ, will go. ಬನ್ನಿ ಗಾಯ್ಸ್, ಹೋಗೋಣ. ನಂದಿನ್ನೇನು ರೆಡಿ ಇಲ್ಲ ಗೈಸ್, ಸಾಕು.
ಇನ್ನೂ ರೆಡಿ ಆಗ್ಬೇಕಾ ಇದಕ್ಕಿಂತ?
ಇಲ್ಲ, ಇಷ್ಟೇ ನಾನು, ನಂದಿನ್ನೇನು ರೆಡಿ ಇಲ್ಲ.
ಅಲ್ಲ, ನೀನೇನೋ ಐತಿ, ನೀನೇನೋ ಐತಿಯ, ನಾನು ಏನಕ್ಕೆ ರೆಡಿ ಆಗೋಣ?
ನಿಂದು ಏನು ರೆಡಿ ಇಲ್ಲ, ನಂದು ಏನು ರೆಡಿ ಇಲ್ಲ. ಇಲ್ಲೇ ಪಕ್ಕದಲ್ಲಿರೋ ಟೌನಲ್ಲಿರೋ ರಿಲಯನ್ಸಿಗೆ ಹೋಗೋಕ್ಕೆ ಯಾಕೆ ಗೈಸ್ ರೆಡಿ ಆಗಬೇಕು? ಇಷ್ಟೋದ್ರೆ ಸಾಕು, ಬನ್ನಿ ಹೋಗೋಣ.
ನೀನು ರೆಡಿ ಆಗಬೇಕು.
ಇಲ್ಲ, ನಾನು ಇಷ್ಟೇ.
ನೀನು ಪ್ಯಾಂಟ್ ಚೇಂಜ್ ಮಾಡು.
ಪ್ಯಾಂಟು ಇದೇ ಇರಲಮ್ಮ, ಟ್ರಯಲೆಲ್ಲ ನೋಡೋಕ್ಕೆ ಈಸಿ ಇದು.
ನೋ ನೋ ನೋ.
ಜೀನ್ಸ್ ಎಲ್ಲ ಆದರೆ ಕಷ್ಟ. ಹೌದು, ನನ್ನ ಕೈಲಿ ಆಗಲ್ಲ ಜೀನ್ಸ್ ಎಲ್ಲ ಬಿಚ್ಚೋಕ್ಕೆ ಹಾಕೋಕ್ಕೆ ಎಲ್ಲ. ನಂಗಿದು ಈಸಿ ಇದೆ. ಚಲೋ, will go in ದಸ್. ನೋಡಿ ಗೈಸ್, ಏನಿಲ್ಲ, ಮನೇಲಿ ಹಾಕೊಳ್ಳೋ ಪ್ಯಾಂಟ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ನಡೆಯುತ್ತೆ. ಬನ್ನಿ ಹೋಗೋಣ. ಮಳೆ ಬಂದ್ಬಿಡುತ್ತೆ ಗೈಸ್, ಜೋರು ಬಿರುಗಾಳಿ ಎಲ್ಲ, ಅಷ್ಟರಲ್ಲಿ ಬೇಗ ಬಂದ್ಬಿಡೋಣ, ಮನೆ ಸೇರ್ಕೊಳ್ಳೋಣ ಬನ್ನಿ.
ಬ್ರಹ್ಮಾಂಡ ಅಂತೆ.
ಬ್ರಹ್ಮಾಂಡ ಬರುತ್ತಂತೆ.
ಅಲ್ಲ ಹಚ್ಚ.
ಚಂದ್ರಾಂಡ ಚಂದ್ರ
ಹಾಂ, ಚಂಬ್ರಾಂಡ. ಯಾವ ಚಂಬ್ರಾಂಡ ಚಿಂಟು? ಹ್ಞೂ
ಚಂದ್ರ ಮಾಡುತ್ತ ಚಂಡಮಾರುತ ಚಂಡಮಾರುತ
ಚಂಡಮಾರುತ ಇವತ್ತು ಬರಲ್ಲ ಅನ್ಸುತ್ತೆ. ಚಂಡಮಾರುತ ನೆನ್ನೆ ಬಂತಲ್ಲ.
ಇವ್ ಎರಡು ಚಂಡಮಾರುತ ಐತೆ ಅಂತಾನೆ ರಜೆ ಕೊಟ್ಟಿರೋದು ಇವತ್ತುವೆ.
ಹ್ಞೂ ಹ್ಞೂ ಇವತ್ತು ನಮ್ಮ ಚಿಂಟುಗೆ ರಜಾ ಗಾಯ್ಸ್. ಹ್ಞೂ ಇನ್ನು ಸ್ವಲ್ಪ ದಿನ ಗೈಸ್ ನಮ್ಮ ದಕ್ಷಿಣ ರಜಾ ಬರುತ್ತೆ. ನೆನೆದವರ ಮನದಲ್ಲಿ ಅಚ್ಚು ಅಂದ ತಕ್ಷಣ ಅಚ್ಚುದು ಕಾಲ್ ಬರ್ತಾ ಇದೆ, ಬನ್ನಿ ತೋರಿಸ್ತೀನಿ. ನೋಡಿ ಗೈಸ್, ಅಚ್ಚುದು ಕಾಲ್ ಬರ್ತಾ ಇದೆ. ಅವಳಿಗೆ ಶಾಪಿಂಗ್ ಮಾಡಬೇಕು ಅಂತ ಅನ್ಕೋತಾ ಇದ್ದೆ, ಅಷ್ಟರಲ್ಲಿ ಅವಳದೆ ಕಾಲು.
ಯಾವಾಗ್ಲೂ ನಾನು
So I am ready guys, ಬನ್ನಿ ಹೋಗೋಣ. ಬಾರ, ಜಾಕೆಟ್ಸ್ ಎಲ್ಲ ಗಾಡಿಗೆ ಹಾಕು ಮಗ. ನಮ್ಮದು ಹಳೇ ಬ್ಯಾಗ್ ತಗೊಂಡು ಹೋಗೋಣ, because ಅಲ್ಲಿ ಲಗೇಜ್ ಡಂಪ್ ಮಾಡ್ಕೊಳ್ಳೋಕ್ಕೆ ಅಕಸ್ಮಾತ್ ತಗೊಂಡ್ರೆ ಬೇಕಲ್ಲ.
ಪರ್ಪಲ್ ತಗೋ, ಪರ್ಪಲ್ ಅಂತ, ಸಾರಿ ಆರೆಂಜ್ ತಗೋ.
ಹಾಂ, ಪರ್ಪಲ್ ಕಲರೇ, ಆರೆಂಜ್ ಕಲರ್ ಬೇಡ, ಮಳೆ ಬಂದರೆ ನೆಂದು ಬಿಡುತ್ತೆ.
ಇದೇ ನೆನೆ ಅಲ್ವಾ ಇದು ವಾಟರ್ ಪ್ರೂಫ್?
ಇದಕ್ಕೆ ಅದು ಜಾಕೆಟ್ ಹಾಕ್ಬೋದು, ನಿಂದು ಬ್ಯಾಗಿನ ಜಾಕೆಟ್. ಸೊ ನಂದು ಪೂಮಾ ಬ್ಯಾಗ್, ಹಳೇ ಬ್ಯಾಗ್, ನಮ್ಮ ಚಿಂಟು ಹುಟ್ಟಾಗ ತೊಗೊಂಡಿದ್ದು, ಇನ್ನೂ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಎಷ್ಟೇ ಬ್ಯಾಗ್ಸ್ ಇದ್ದರೂ ನನಗೆ ಇದೇ ಫೇವ್ರೇಟು ಗಾಯ್ಸ್. ಅಲ್ಲೇನು ತೆಗಿತಾ ಇದೆಯಾ ಸ್ವೀಟ್? ಒಂದು ಲಾಡು ಕೊಡು, ತಿಂತೀನಿ.
ತಪ್ಪಾಗಲ್ವಾ?
ಹ್ಞೂ ಕೊಡು.
ಇದ್ರಲ್ಲೇ ಇದ್ರಲ್ಲೇ ತಿಂತಿದ್ಯಾ?
ಬೇಕಾ? ಇದಿಷ್ಟು ತಿಂದ್ಬಿಟ್ಟು ನಾನು ಡಯಟ್ ಸ್ಟಾರ್ಟ್ ಮಾಡ್ತೀನಿ ಗಾಯ್ಸ್.
ಇದು ಫು ಇದು ಇದು ಅರ್ಧ, ಇದು ಈ ಈ ಅರ್ಧ ಫುಲ್ ಬಾಕ್ಸ್ ತಿಂದು
ಅಷ್ಟು ಫುಲ್ ನಾನೇ ತಿಂದಿರೋದು. ಹೌದು, ನಾನೇ ತಿಂದಿರೋದು, ಇದನ್ನು ನಾನೇ ತಿಂತಾ ಇರೋದು.
ಆಮೇಲೆ ಹೇಳಂಗಿಲ್ಲ ಸಣ್ಣ ಆಯ್ತಿದ್ದೀನಿ, ಅದೇ ದಪ್ಪ ಆಯ್ತಿದ್ದೀನಿ ಅಂತ. I am very healthy, you know, drinking water, staying.
ಹ್ಞೂ Very healthy. ನನ್ನ ಮುಖ ಚೆನ್ನಾಗಿ ಆಗ್ತಾ ಇದೆ ಸ್ವೀಟ್ಸ್ ತಿಂತ.
ಬ್ಲ್ಯಾಕ್ ವಾಟರ್ ಖಾಲಿ ಅಲ್ಲ.
ಹ್ಞೂ
ಸ್ವೀಟ್ಸ್ ತಿಂದು ತಿಂದು ತುಂಬ ಬೆಳಗಾಗ್ತಿದೆಯಲ್ಲ. ನಾನು ನಾನು ಎಲ್ಲರೂ ಫ್ರೀ ಸ್ವೀಟ್ಸ್ ತಿಂದು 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 ಮುಖ ಎಲ್ಲ ಹಾಳಾಗೋಗೈತೆ, ಬಾಡಿ ಎಲ್ಲ ಹಾಳಾಗೋಗೈತೆ ಅಂತ ಕೇಳಿದ್ದೀನಿ.
ಹ್ಞೂ
ಇದೇ ಫಸ್ಟು ಸ್ವೀಟ್ ತಿಂದು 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 ಹಾಳು.
ಇಲ್ಲ ಗೈಸ್, ಸ್ಟಾಪ್ ಮಾಡ್ತೀನಿ. ಇದು ಎಷ್ಟು ಖಾಲಿ ಆದಮೇಲೆ ಸ್ಟಾಪ್ ಮಾಡಿಬಿಡ್ತೀನಿ.
ಮತ್ತೆ ತಂದರೆ ಸ್ಟಾರ್ಟ್.
ಇಷ್ಟೆಲ್ಲ ಸ್ವೀಟ್ಸ್ ತಂದಿದ್ದಾನೆ ಅಲ್ಲ ಅವರಪ್ಪ, ಒಂದು ಸ್ವೀಟು ತಿಂದಿಲ್ಲ ಗೈಸ್. ನಾನು ತಿಂದಪ್ಪ ಆಗಲಿ ಅಂತ ತಂದಿರೋದು. ಅವ್ನ ಮೇಯ್ನ್ ಇಂಟೆನ್ಷನು ನಾ ರೀಲ್ಸ್ ಮಾಡಬಾರ್ದು, ಏನೂ ಮಾಡಬಾರ್ದು, ಗುಜ್ಜಾನೆ ಮನೆ ಗುಜ್ಜಾನೆ ಮರಿ ಥರ ಮನೇಲಿ ಉಳ್ಳಾಡ್ಕೊಂಡಿರ್ಬೇಕು ಇವಳು ಅನ್ನೋದೇ ಮೇಯ್ನ್ ಇಂಟೆನ್ಷನ್ ಅವನು.
ನನ್ನ ಹಸ್ಬೆಂಡ್ ಎಷ್ಟೇ ಶತಾಯ ಗತಾಯ ಪ್ರಯತ್ನ ಮಾಡಿದ್ರು ಸಹ ನಾನಂತೂ ನನಗೆ ಹೇಗ್ ಬೇಕು ಹಾಗೆ ಇರೋದು ಗೈಸ್. ರೀಲ್ಸ್ ಮಾಡೋದು ನಿಲ್ಸಲ್ಲ, ಶಾರ್ಟ್ಸ್ ಮಾಡೋದು ನಿಲ್ಸಲ್ಲ, ಹಾಗೆ ವ್ಲಾಗ್ಸ್ ಮಾಡೋದು ನಿಲ್ಸಲ್ಲ. ಏನಂತೀರಾ?
ಚಲ್
ಎಲ್ಲಿ ಇಟ್ಟಿದೆ?
ಹ್ಮ್ ಇರ್ಬೋದೆ.
ಜಾಗ
ಛತ್ರಿ ಇಡಕ್ಕೆ ಹಾ ಹರ್ಕೊಂಡು ಹೋಗ್ಬಿಡುತ್ತೆ ಆಮೇಲೆ.
ನನಗೆ ಗೊತ್ತಿಲ್ಲ, ನೀನು ಹೇಳು.
ಅಲ್ಲೇ ಒಳಗಿಡ್ತೀನಿ. ಮುಂಚೆನೇ ಹೇಳೋದಲ್ಲ,
ಬಿಟ್ಟು ಬರ್ತಿ ಹಂಗೆ ಬಿಟ್ಟು ಬಾ.
ಹ್ಮ್ ಈಗ ಹೇಳ್ತಾರೆ.
ಇಲ್ಲೇ ಅಲ್ಲ.
ಇದು ವಿತ್ ಪ್ಯಾಂಟ್ಸ್ ಅಲ್ಲ?
ಯಾವುದು?
ಹಾ, ಸೆಟ್.
ಪ್ರತಿ ಒಂದೂನು ಸಹ ತುಂಬಾ ಉದ್ದ ಉದ್ದ ಟಾಪ್ಸ್ ಇದೆ. ನಾನು ಎಲ್ಲಾದ್ರೂ ಮಧ್ಯ ಒಂದು ಚಿಕ್ಕ ಟಾಪ್ ಸಿಗುತ್ತೇನೋ, ಶಾರ್ಟ್ ಟಾಪ್ ಸಿಗುತ್ತೇನೋ ಅಂತ ತುಂಬಾನೇ ಸರ್ಚ್ ಮಾಡಿದೆ. Finally I found this kind of kurta set. ನನಗೆ ಈ ಮೆಂತ್ಯ ಕಲರು ಸಹ ತುಂಬಾ ಇಷ್ಟ ಆಯ್ತು. ಆದ್ರೆ ಈ ಬಟ್ಟೆನ ಅಚ್ಚು ಹಾಕೊಂಡ್ರೆ ಅವಳು ಫುಲ್ ಕ್ಲೋಸ್ ಆಗ್ಬಿಡ್ತಾಳೆ, ಮುಳುಗೋಗ್ಬಿಡ್ತಾಳೆ. ಹಂಗಾಗಿ ನಾನು ಅದನ್ನ ಡ್ರಾಪ್ ಮಾಡಿದೆ. ಇಲ್ಲ ಅಂದ್ರೆ ನಂಗೆ ಅದು ತುಂಬಾ ಇಷ್ಟ ಆಯ್ತು. ಇನ್ನೊಂದೆರಡು ತುಂಬಾ ಇಷ್ಟ ಆಗಿತ್ತು. ಅಲ್ಲಿ ವೈಟ್ ಕಲರ್ ಕಾಣ್ತಾ ಇದೆ ನೋಡಿ, ಅದು ಸಹ. ಬಟ್ ಅದನ್ನ ಅಚ್ಚು ಹಾಕೊಂಡ್ರು ಸಹ ಅವಳು ಕಾಣಿಸೋದೇ ಇಲ್ಲ. ಹಂಗಾಗಿ ಅವನ್ನೆಲ್ಲ ಡ್ರಾಪ್ ಮಾಡಿ ಫೈನಲ್ ಇದನ್ನೇ ಮಾಡಿದೆ. ಸೊ ಈಗ ಬನ್ನಿ ಬಿಲ್ಲಿಂಗ್ ಮಾಡ್ಸಕ್ಕೆ ಹೋಗೋಣ. ನನ್ನ ಹಸ್ಬೆಂಡ್ಗೆ ಕರ್ಚೀಫ್ ಬೇಕೇ ಬೇಕು ಅನ್ಕೊಂಡು ನಾನು ರಿಲಯನ್ಸ್ ಟ್ರೆಂಡಿಗೆ ವಿಸಿಟ್ ಮಾಡಿದ್ದೆ. ಅವಾಗ ಆಫರ್ಸ್ ಇರೋದು ಗೊತ್ತಾಯ್ತು. ಸೊ ನಾನ್ ಅನ್ಕೊಂಡೆ ಹೇಗೂ ಅಚ್ಚು ಬರ್ಡೇ ಬಂತಲ್ಲ, ಅಚ್ಚುಗೂ ಬಟ್ಟೆ ತಗೋಬೇಕಲ್ಲ, ಸೊ ಬರೋಣ ಇನ್ನೊಂದ್ ದಿನ ಅನ್ಕೊಂಡು ಬಂದ್ಬಿಟ್ಟೆ. ಯಾಕೆಂದ್ರೆ ಚಿಂಟುಗೆ ಎಕ್ಸಾಮ್ ಇತ್ತು, I mean test ಇತ್ತು. ಅದಕ್ಕೋಸ್ಕರ ನೋಡಿದ್ರೆ ಟೆಸ್ಟ್ಗಳೆಲ್ಲ ಕ್ಯಾನ್ಸಲ್ ಆಗಿ ಮಳೆಯಿಂದಾಗಿ ರಜಾ ಸಿಕ್ತಲ್ಲ, ಹಂಗಾಗಿ ಇವತ್ತಿನ ದಿನ ಬಂದೆ. ನೋಡಿದ್ರೆ ಆಫರ್ ಇರೋದ್ರಲ್ಲಿ ಯಾವ್ದೂ ಅಚ್ಚುಗೆ ಸೂಟ್ ಆಗ್ಲಿಲ್ಲ. ಇದು ಬಂದು fresh arrival. So but birthday ಅಲ್ಲ, ನಾನು ಇವಾಗ ತಗೊಳ್ಳೇಬೇಕು, ಹಂಗಾಗಿ ತಗೊಂಡು ಬಂದೆ.
ಹಾ, ಎರಡು ಆಫ್.
ಸಂಜೆ ಆಯ್ತು ಅಂದ್ರೆ ನನ್ಗೆ ಯೋಚನೆ ಸ್ಟಾರ್ಟ್ ಆಗುತ್ತೆ, ನನ್ ಮಗಂಗೆ ಏನ್ ಸ್ನಾಕ್ಸ್ ಕೊಡೋದು ಅಂತ. ಹೇಗೂ ಹೊರಗಡೆ ಹೋಗಿದ್ದೆ ಅಲ್ಲ, ಸೊ ಚಿಂಟು ನಿಂಗೆ ಏನ್ ಬೇಕು ಅಂತ ಕೇಳ್ದೆ. ಅವ್ನು ಎರಡು ಆಪ್ಷನ್ ಕೊಟ್ಟ, ಗೋಬಿ ಮತ್ತೆ ವಡಾಪಾವ್ ಅಂತ. ಅದಕ್ಕೆ ನಾ ಹೇಳ್ದೆ ಇವತ್ತು ಗೋಬಿ ತಿನ್ನು, ಇನ್ನೊಂದಿನ ವಡಾಪಾವ್ ತಿನ್ನುವಂತೆ, ಇಲ್ಲ ಅಂದ್ರೆ ಸ್ಟಮಕ್ ಹಾಳಾಗ್ಬಿಡತ್ತೆ ಅಂತ. ಸೊ ಅದಕ್ಕೋಸ್ಕರ ಗೋಬಿ ತಗೊಂಡು ಮನೆಗ್ ಬಂದಿದೀವಿ.
ಈವ್ನಿಂಗ್ ಸ್ನ್ಯಾಕ್ಸಿಗೆ
ಅಮ್ಮ ಕಡ್ಡಿ ಅಲ್ಲವ ಕಡ್ಡಿ ಅಂದವ ಎಲ್ಲಮ್ಮ ಕೊಟ್ಟಿಲ್ಲ.
ನಂಗೆ ಗೊತ್ತಿಲ್ಲ, ನೋಡು ಕೊಟ್ಟಿರ್ತಾರೆ, ತಗೊಂಡ್ ಬಾ ಹೋಗು.
ನೋಡು ಯಾಕೆ.
ನನಗೂ ಮತ್ತು ಚಿಂಟುಗೂ ಅಂದ್ಬಿಟ್ಟು ಎರಡು ಆಫ್ ಗೋಬಿ ತೊಗೊಂಡು ಬಂದಿದ್ದೀವಿ. ಸೊ ಈಗ ತಿನ್ನಬೇಕು. ಫಸ್ಟು ನಾವೀಗ ಗೋಬಿ ತಿನ್ನೋಣ, ಬಿಸಿ ಬಿಸಿದು. ನಾನು ಸ್ಟಿಕ್ಸ್ ಕೊಟ್ಟಿರ್ತಾರೆ ಅಂದ್ಕೊಂಡೆ, ಆದರೆ ಸ್ಟಿಕ್ಸ್ ಕೊಟ್ಟಿಲ್ವಂತೆ. ಹಾಗಾಗಿ ಚಿಂಟು ಫೋರ್ಕ್ ತಗೋಬರಕ್ಕೆ ಹೋಗಿದ್ದಾನೆ. ಹಾಂ, ಫಸ್ಟ್ ಗೋಬಿ ಬಿಸಿ ಬಿಸಿ ತಿನ್ಬಿಡೋಣ. ದಿನ ಏನು ಸ್ನ್ಯಾಕ್ಸ್ ಕೊಡೋದು ಗೈಸ್, ಗೊತ್ತೇ ಆಗೋದಿಲ್ಲ. ಗೋಬಿ ಬನ್ನಿ ಗೈಸ್, ಇವಾಗ ಗೋಬಿ ತಿನ್ನೋಣ, ಬಿಸಿ ಬಿಸಿದು. ಅಂದರೆ ಇದು ಒರಿಜಿನಲ್ ಗೋಬಿನ ಚಿಂಟು?
ಅದೇ ಗೊತ್ತಿಲ್ಲ ನನಗೆ.
ಹ್ಞೂ, ಗೋಬಿನೇ.
ನಿನಗೆ ಹೆಂಗೆ ಗೊತ್ತಾಯ್ತದೆ?
ಅದೇ ಫ್ಲವರ್.
ಇವತ್ತೆಲ್ಲ ಕಡೆ ಇನ್ನೇನು ಫೇಕ್ ಗೋಬಿ ಕೊಡ್ತಾರ?
ಹಾಂ, ಕ್ಯಾಬೇಜಲ್ಲಿ ಮಾಡ್ತಾರೆ ಕೆಲವೊಂದು ಕಡೆ.
ಅದೇನು ಇದೇನು ಮಾಡೋರು, ಇದೇನು ಮಾಡೋರು?
ಇದು ಫ್ಲವರ್.
ಕಾಲಿಫ್ಲವರ್.
ಏನಂತಾರೆ ಅದು? ಗೋಬಿ ಅಂತಾರೆ, ನನಗೂ ಗೊತ್ತಿಲ್ಲ ಕರೆಕ್ಟ್.
ತಿಂದೆ.
ಹ್ಞೂ ತಿಂತಾ ಇದ್ದೀನಿ.
ತಿಂದೆ. ಟೇಸ್ಟ್ ತೋರಿಸು.
ನಿಂದಳು ಸೇಮ್ ಟೇಸ್ಟೇ.
ಅಲ್ಲ, ನನ್ನ ಸ್ವಲ್ಪ ಡಿಫ್ರೆಂಟ್ ಐತೆ.
ಇಲ್ಲ
ಟೇಸ್ಟ್ ತೋರ್ಸಮ್ಮ, ಅಷ್ಟೇ ಅಷ್ಟೇ.
ನೋಡಿ ಗೈಸ್, ಅತಿ ಆಸೆ ನನ್ನ ಮಗ.
ಅದೊಂಚೂರು ಖಾರ ಐತೆ, ಇದೊಂಚೂರು ಸಪ್ಪೆ, ಗೊತ್ತಾ?
ಸಪ್ನಾಗ ಹೋಗ್ಬೇಕಿತ್ತು ಗೋಬಿ ತಿನ್ನಕ್ಕೆ,
ಏನಕ್ಕೆ? ಅಲ್ಲಿ ಚೆನ್ನಾಗಿರುತ್ತಾ?
ಇರ್ಬೋದೇನೋ. ನೆಕ್ಸ್ಟ್ ಅಲ್ಲಿ ಹೋಗೋಣ.
ಹ್ಞೂ
ಕಬಾಬ್ ಕಲಸಿಟ್ಟಿದ್ದೆ, ಹಾಗಾಗಿ ಕಬಾಬ್ ಸಹ ಮಾಡಿಕೊಡ್ತಾ ಇದ್ದೀನಿ. ನನ್ನ ಮಗ ಮತ್ತೆ ಏನಾದರೂ ತಿನ್ನಬೇಕು ಅನ್ನಿಸ್ತಿದೆ ಅಮ್ಮ ಅಂದ. ಕಬಾಬ್ ಮಾಡಿಬಿಟ್ಟು ಈಗ ಬಿಸಿ ಬಿಸಿದು ಪುದೀನ ಚಟ್ನಿ ಇದೆ, ಅದ್ರ ಜೊತೆ ತಿಂದರೆ ಸೂಪರಾಗಿರತ್ತೆ ಗೈಸ್. ಬನ್ನಿ ಬೇಗ ಬೇಗ ಮಾಡೋಣ. ಕಬಾಬು ಇನ್ನೇನು ರೆಡಿ ಆಗ್ತಾ ಇದೆ. ಸೊ ನನ್ನ ಮಗನ ಕರೆದಿದ್ದೀನಿ, ಅವನು ಪುದೀನ ಚಟ್ನಿ ತಗೊಂಡು ಬಂದಿದ್ದಾನೆ. ಅವನಿಗೇನೋ ಆಯಿಲ್ ಇರಬಾರ್ದಂತೆ, ಅದಕ್ಕೆ ನ್ಯೂಸ್ ಪೇಪರ್ನ ಹಾಕಿ ಅದನ್ನೆಲ್ಲ ಆಯಿಲ್ನೆಲ್ಲ ರೆಡ್ಯೂಸ್ ಮಾಡ್ತಾನಂತೆ. ಸೊ ಬರ್ತಾ ಇದ್ದಾನೆ ನೋಡಿ. ಈಗ ತಟ್ಟೆ ತೊಳೆದೆ.
ಹ್ಞೂ ತಡಿಬೇನೆ ಒದ್ದೆ ಇರುತ್ತೆ.
ಹ್ಞೂ
What is that question?
ಆಯ್ತಾಯ್ತು, ಬೇಗ ತೆಗಿತೀನಿ, ಒರೆಸ್ಕೊ.
ಚೆನ್ನಾಗಿ ಬೇಯಿಸು.
ಚೆನ್ನಾಗಿ ಬೆಂದಿದೆ
ಅಮ್ಮ ಅಮ್ಮ ಅಮ್ಮ, ಇದೆಲ್ಲ ನೋಡಮ್ಮ, ಫುಲ್ ಡ್ರೈ ಮಾಡಿಲ್ಲೆಲ್ಲ.
ನೋಡು, ಚೆನ್ನಾಗಿ ಬೆಂದಿದೆ. ಹಾಂ, ಏ ಅಲ್ಲೆಲ್ಲ ಏನು ಬೇಡ, ಸುಮ್ಮನೆ ಅಲ್ಲಿ ಇಡ ಪುಟ್ಟ. ಹಾಂ ಇಡ, ಹಾಕು ಪೇಪರ್ ಹಾಕು. ಅದೇನು ಇಷ್ಟು ದೊಡ್ಡ ಪೇಪರ್ ತಗೊಬಂದಿದೆಯಲ್ಲ?
ಹಾಂ, ಫುಲ್ ಕವರ್ ಆಗಲಿ ಹಿಡಿ. ಅದ್ರ ಮೇಲೆ ಮತ್ತೆ ಹಾಕು.
ಇರೋ ನಾಲ್ಕು ಪೀಸಿಗೆ ಅಷ್ಟು ದೊಡ್ಡ ಪೇಪರು.
ಹ್ಞೂ, ಏನಾಗಲ್ಲ. ಇಲ್ಲೇನಾ ಪೇಪರ್ ನೋಡು ಎಷ್ಟು ಆಯಿಲ್ ಹೋಯ್ತು. ಸೆಪ್ರೇಟ್ ಸೆಪ್ರೇಟ್ ಮಾಡ. ಹೆಂಗೋ ಒಂದು ಹಾಕು, ಸೆಪ್ರೇಟ್ ಮಾಡ್ತೀನಿ ನಾನು. ನೀನು ನನ್ನ ಫೋನ್ ನಂಬರ್ ಹುಚ್ಚ ಅಂತ ಮಾಡ್ಕೊಂಡು ಇಟ್ಕೊಂಡಿದ್ದೀಯಲ್ಲ ಯಾವುದೋ ಒಂದು.
ಹ್ಞೂ
ಹ್ಞೂ, ಕರೆಕ್ಟ್ ತಾನೆ?
ಹಂಗೆ ಮಾಡ್ಕೊ ಅಂತ ಹೇಳ್ತಾ ಇದೆಯಲ್ಲ
ಅಲ್ಲ, ನಿಜ ಹೇಳು, ಮಾಡ್ಕೊಂಡಿದ್ಯಾ ತಾನೇ?
ಏಕೆ?
ನಾನು ನೋಡಿದೆ, ನಾನು ಯಾವತ್ತೋ ಒಂದಿನ ನೆನ್ನೆನೋ ಮೊನ್ನೆನೋ ಇಲ್ಲಿ ಇದು ಏರ್ ಡ್ರಾಪ್ ಕನೆಕ್ಟ್ ಆಯಿತಾ, ಆಮೇಲೆ ಎರಡಕ್ಕೂ ಶೇರ್ ಅಮುಕ್ದೆ, ಏನೋ ಕಾಂಟ್ಯಾಕ್ಟ್ ಏನೋ ಅಮುಕ್ದೆ.
ಹ್ಞೂ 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 ಅದು ಬಿಡು, ಅದೇನಕ್ಕೆ?
ಅಲ್ಲಿ ಎರಡರಲ್ಲೂ ನಿನ್ನ ನಂದ್ರಲ್ಲಿ ಅಲ್ಲ, ನಂದ್ರಲ್ಲಿ ನಿನ್ನ ಹೆಸರು, ನನ್ನ ನಿನ್ನ ಸೇವ್ ಮಾಡ್ಕೊಂಡಿರೋ ಹೆಸರು, ಅಲ್ಲಿ ನಿಂದ್ರಲ್ಲಿ ಹುಚ್ಚ ಅಂತ ಬರ್ತೈತೆ.
ಹ್ಞೂ
ಅಂದ್ರೆ ಹುಚ್ಚ ಅಂತ ಸೇವ್ ಮಾಡ್ಕೊಂಡಿದ್ಯಾ? ಆಮೇಲೆ ಆಮೇಲೆ ಫೋನ್ ನಂಬರಲ್ಲಿ ನೋಡಿದ್ರೆ ಅಲ್ಲಿ,
ಏ ನಾನು ಯಾಕೋ ನಿಂದು ಹುಚ್ಚ ಅಂತ ಸೇವ್ ಮಾಡ್ಕೊಳ್ಳಿ?
ಆಮೇಲೆ ಅಲ್ಲಿ ನೋಡಿದ್ರೆ ನಾರ್ಮಲ್ ನೀನು ಏನು ಅಂದಿದ್ಯೋ ಅದೇ ಅದು ಹಂಗೆ ಮಾಡ್ಕೊಂಡಿದ್ಯಾ.
ಮೈ ಲವ್ಲಿ ಸನ್ನ. ಹಾಂ,
ಮತ್ತೆ ಅಲ್ಲೇನು ಹುಚ್ಚ ಅಂತ ಬಂತು?
ಹುಚ್ಚ ಅಂತ ಬಂತ?
ಹ್ಞೂ,
ಅವ್ರಿಗೂ ಗೊತ್ತಾಗೋಗಿದೆ ಟ್ರೂ ಕಾಲರ್ ಅವ್ರಿಗೆ ನೀನು ಹುಚ್ಚ. How is it possible? Are you making fun?
No, ಈಗ ಮತ್ತೆ ಬೇಕಿದ್ರೆ ನೋಡು ಬರುತ್ತೇನೋ.
It's real. ಹೌದಾ? Do and show me.
ತೆಗಿ.
ಅದು ಹಂಗೆ ಹತ್ರಕ್ಕೆ ಬಂದ್ರೆ ಅದಾಗತ್ತೆ.
ನನ್ನ ಫೋನಲ್ಲಿ ನನ್ನ ಮಗನ ಹೆಸರನ್ನ my lovely ಸನ್ ಅಂತ ಹಾಕೊಂಡಿದ್ದೀನಿ ಆ್ಯಂಡ್ ಸನ್ನಿ my love ಅಂತಾನೂ ಹಾಕೊಂಡಿದ್ದೀನಿ. ಆದರೆ ಈ ಹುಚ್ಚ ಅಂತ ಯಾವಾಗ ಸೇವ್ ಮಾಡ್ಕೊಂಡೆ ಅನ್ನೋದೇ ಗೊತ್ತಿಲ್ಲ ಗೈಸ್. ಅವ್ನು ಹೇಳ್ತಾ ಇರುವಾಗಲೇ ನನಗೆ ಗೊತ್ತಾಗಿದ್ದು. ಆ್ಯಂಡ್ ನನ್ನ ಕಾಂಟ್ಯಾಕ್ಟ್ ಲಿಸ್ಟ್ ತೆಗೆದು ನೋಡಿದಾಗ ಅಲ್ಲಿ ಹುಚ್ಚ ಅಂತ ಸೇವ್ ಆಗಿದೆ. ನನಗೆ ನಕ್ಕು ನಕ್ಕು ಸಾಕಾಯ್ತು ಗೈಸ್. ವೆರಿ ಫನ್ನಿ ಅನ್ನಿಸ್ತು, ಬಟ್ ಅದು ಫ್ಯಾಕ್ಟ್ ಸಹ. ಆದ್ರೂ ಸಹ ನಕ್ಕು ನಕ್ಕು ಇಟ್ಟಿದ್ದೀನಿ.
Shopping ಮುಗಿಸ್ಕೊಂಡು ಬಂದೆ ಆ್ಯಂಡ್ ಗೋಬಿ ಸಹ ತಿಂದಾಯಿತು. ಇವಾಗ ನಾನು ನಿಮಗೆಲ್ಲ ಏನು ತಗೊಂಡು ಬಂದೆ ಅಚ್ಚುಗೋಸ್ಕರ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ನನ್ನ ಮಗ ಹೋದ್ವು, ನಿಮಗೆ ಆ ಕ್ಲಿಪ್ಪಿಂಗ್ನ ನಾನು ಹಾಕ್ತೀನಿ. ನನ್ನ ಮಗ ಅಲ್ಲಿ ಹತ್ರನೇ ಬರಲಿಲ್ಲ ಗೈಸ್. ಅವನಿಗೆ ರಿಲಯನ್ಸ್ ಟ್ರೆಂಡ್ದು ಬಟ್ಟೆ ಅಂದ್ರೇ ಆಗಲ್ಲ.
ಅಟ್ಲೀಸ್ಟ್ ಹೆಂಗಿದೆ ಅಂತಲೂ ನೋಡೋಕೆ ಬರಲಿಲ್ಲ. ಅವನು ಅಲ್ಲಿಂದಲ್ಲೇ ನಮ್ಮ ಆಫೀಸಿಗೆ ಹೋಗ್ಬಿಟ್ಟ ಅವನು. ಸೊ ನಾನು ಶಾಪಿಂಗ್ ಮಾಡಿಕೊಂಡು ಆಮೇಲೆ ಆಫೀಸಿಗೆ ಹೋಗಿ ಅವನ್ನ ಕರ್ಕೊಂಡು ಬಂದೆ. ಸೊ ಬನ್ನಿ, ಈಗ ನಾನು ಅಚ್ಚುಗೋಸ್ಕರ ಏನು ತಗೊಂಡೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅಚ್ಚುದು ಒಂಥರ ಪೆಕ್ಯೂಲಿಯರ್ ಕ್ಯಾರೆಕ್ಟರ್, ಅದಕ್ಕೆ ನಾನು ಅವಳನ್ನ ಗೂಬೆ ಅಂತೀನಿ ಗೈಸ್. ಅವಳು ಲೆಂದಿ ಟಾಪ್ಸ್ ಹಾಕಲ್ಲ, ಮತ್ತು ಕುಳ್ಳ ಬೇರೆ ಇದ್ದಾಳೆ ಅಲ್ಲ. ಸೊ ಮ್ಯಾಕ್ಸಿಮಮ್ ನಾವು ಟ್ರೆಂಡ್ಸಲ್ಲೇ ಆಗಿರ್ಬೋದು, ಬೇರೆ ಕುರ್ತಾ ಟಾಪ್ಸ್ ನೋಡೋಕೆ ಹೋದಾಗ ಫುಲ್ ಲೆಂದಿ ಟಾಪ್ಸ್ ಇರುತ್ತೆ ಇತ್ತೀಚೆಗೆ. ಸೊ ಅದು ಅವಳು ಹಾಕ್ಕೊಂಡ್ರೆ ಮುಳ್ಕೊಂಡು ಬಿಡ್ತಾಳೆ, ಅವಳೆ ಸಾಯಿಬಾಬಾ ಥರ ಕಾಣ್ತಾಳೆ. ಸಾರಿ, ಸಾಯಿಬಾಬಾ ಅಂತ ಯಾಕೆ ಅಂತ ಇದ್ದೀನಿ ಅಂದರೆ, ಅದು ಲೆಂದಿ ಟಾಪ್ಸ್ ಇರುತ್ತಲ್ಲ, ಫುಲ್ ಅವಳ ಕಾಲು ತನಕ ಫುಲ್ ಏನದು ಮುಂಗಾಲ್ ತನಕನೂ ಬಂದ್ಬಿಡತ್ತೆ. ಸೊ ಅವಳಿಗೆ ಅದು ಚಂದ ಕಾಣಲ್ಲ ಅನ್ನೋ ಫೀಲು. ಹಾಗಾಗಿ ಅವಳಿಗೆ ಬರೀ ಏನದು ಮಂಡಿ ತನಕ ಅಥವಾ ತ್ರೀ ಫೋರ್ತು ಅಷ್ಟಿರೋದು ಬೇಕು, ಅಷ್ಟಿರೋದು ಸಿಗಲ್ಲ. ಪುಣ್ಯಕ್ಕೆ ನನ್ನ ಕಣ್ಣಿಗೆ ಒಂದು ಡ್ರೆಸ್ಸು ಅಲ್ಲಿ ತನಕ, I mean three fourth ಅವಳಿಗೆ ಮೇ ಬಿ ಕರೆಕ್ಟ್ ಮ್ಯಾಮ್ ಏನೋ ಹತ್ತತ್ರ ಅವಳಿಗೆ ಮ್ಯಾಚ್ ಆಗೋ ಥರ ಒಂದು ಡ್ರೆಸ್ ಕಣ್ಣಿಗೆ ಬಿತ್ತು. ಸೊ ಅದನ್ನು ತಗೊಂಡು ಬಂದಿದ್ದೀನಿ. ಇವನ್ ಅವಳಿಗೂ ಸಹ ನಾ ಕೇಳಿದೆ, ಇದು ನಿನಗೆ ಓಕೆನಾ ಅಂತ. ಅವಳು ಹಾಂ ಓಕೆ ಅಂತ ಹೇಳಿದಾಳೆ. ಸೊ ಅದು ಯಾವುದಪ್ಪ ಅಂದರೆ ಇದು ಹೇಗಿದೆ. ಇನ್ನೊಂದು ವಿಶೇಷ ಏನು ಗೊತ್ತಾ ಗೈಸ್, ನಾನು ಯಾವಾಗಲೇ ಅಚ್ಚುಗೆ ಗಿಫ್ಟ್ ಮಾಡ್ತೀನಿ ಅಂದಾಗ ನನಗೆ ಅವಳಿಗೆ same same I mean twin dress ತಗೊಳ್ಳೋದು ಅಭ್ಯಾಸ ನಾನು ತಗೊಳ್ಳುವಾಗ. ಸೊ ನಾನು ಅವಳಿಗೆ ಏನಾದರೂ ಕೊಡಿಸ್ಬೇಕು ಅಂದಾಗ ಅವಳಿಗೂ ಕೊಡಿಸ್ತೀನಿ, ನಾನು ತಗೋತೀನಿ. ಸೊ ನನಗೂ ಸೊ ಇಬ್ರಿಗೂ ಒಂದೊಂದು ಡ್ರೆಸ್. ಈ ರೀತಿ ಸೂಟ್ ನನ್ನ ಹತ್ರ ಇಲ್ಲ, ಇದು ಫುಲ್ ಸೆಟ್ ಇದೆ, ಇವನ್ ಪೈಜಾಮ ಸಹ ಇದೆ. ಸೊ ಬನ್ನಿ ತೋರಿಸ್ತೀನಿ, ಸಖತ್ತಾಗಿದೆ. ಇದು ಅಚ್ಚುದು, ಅಳಿಯೋದು ಬೇಡ ಅಲ್ಲ, ಇದು ಅವಳಿಗೆ ಕೊರಿಯರ್ ಮಾಡಿಬಿಡೋಣ. ನನ್ನ ಕೈಲಿ ಹೋಗೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಸೊ ಕೊರಿಯರ್ ಮಾಡ್ತೀನಿ. ಇವಾಗ ಸೇಮ್ ಸೆಟ್ ಏನಿದೆ ನಂದನ್ನು ತೋರಿಸ್ತೀನಿ. ಅಚ್ಚುಗೆ ಮೀಡಿಯಮ್ ಸೈಜ್ ತಗೊಂಡೆ, ನನಗೆ L size
large.
Large. So ಬನ್ನಿ ಇವಾಗ ನೋಡೋಣ ಡ್ರೆಸ್ ಹೇಗಿದೆ ಅಂತ. ತುಂಬ ಚೆನ್ನಾಗಿ ಚೆನ್ನಾಗಿರೋದು, ಇನ್ನೂ ಚೆನ್ನಾಗಿರೋದು ಎಲ್ಲ ಇತ್ತು, ಬಟ್ ಅದೆಲ್ಲ ಲೆಂದಿ ಇತ್ತು ಗೈಸ್. ಆ್ಯಂಡ್ ಪ್ರೈಸ್ ವೈಸು ಅಷ್ಟೇ, ಅದೆಲ್ಲ ಕಾಸ್ಟ್ಲಿನೇ ಇತ್ತು, ಬಟ್ ಅದೆಲ್ಲ ಅಚ್ಚುಗೆ ಆಗೋದಿಲ್ಲ. ಹಾಗಾಗಿ ಡ್ರೆಸ್ಸು ಇದನ್ನು ಸೆಲೆಕ್ಟ್ ಮಾಡಿ ತಗೊಬಂದಿದ್ದೀನಿ. ಪ್ರೈಸ್ ಏನು ತುಂಬ ದುಬಾರಿ ಇಲ್ಲ, ನಾರ್ಮಲ್ ರೇಂಜ್ ಇದೆ.
ಬಟ್ ನಂಗೆ ಇಷ್ಟ ಆಯಿತು. ಇದು ನನ್ನ favourite colour lavender. Purple is my favourite. Even ಅದ್ರ ಸಮ ಸಮ ಕಾಂಟ್ರಾಸ್ಟ್ ಆಲ್ಸೋ my favourite ಅದು. ಸೊ ಇದು ಲ್ಯಾವೆಂಡರ್ ನೋಡಿ, ಈ ರೀತಿ ಇದೆ. ಚೆನ್ನಾಗಿದೆ, ಸಿಂಪಲ್ ಆಗಿದೆ. ಆ್ಯಂಡ್ ಪ್ಯಾಂಟ್ ಸಹ ಇದೆ. ಸಿ ಪ್ಯಾರಲಲ್ಸ್ ಪಲಾಜೋ ಜೋಬ್ ಸಹ ಇದೆ ಗೈಸ್, ಮೊಬೈಲ್ ಇಟ್ಕೊಳ್ಳೋಕ್ಕೆ.
ಜೋಗ ಎಂತ ಜೋಗ?
ಜೋಬು ಜೋಬು ಪಾಕೆಟ್.
ಜೋಗ ನನಗೇನೋ ನನಗೆ ನನಗೇನೋ ಜೋಕ್ ಅಂದಂಗಾಯ್ತು.
ಸೊ ಇದು ನನಗೆ ಆ್ಯಂಡ್ ಅಚ್ಚುಗೆ. ಅಚ್ಚು ಬರ್ಡೇ ಯಾವಾಗ ಗೊತ್ತಾ? August twelfth. So ನಾನು ಕೊರಿಯರ್ ಮಾಡಬೇಕು, ಅದು ಅವಳಿಗೆ ಹೋಗಿ ತಲುಪಬೇಕು ಅಲ್ಲ, ಹಾಗಾಗಿ ಬೇಗನೆ ಶಾಪಿಂಗ್ ಮಾಡಿಕೊಂಡು ಬಂದಿದ್ದೀನಿ ಗಾಯ್ಸ್. ಹಾಂ, ಸದ್ಯಕ್ಕೆ ನನ್ನ ಕಡೆಯಿಂದ ಈ ಸಲ ಗಿಫ್ಟು ಅಚ್ಚುಗೆ ಇದು. ನೋಡೋಣ, ಕೊರಿಯರ್ ಮಾಡ್ಬೇಕಾದ್ರೆ ಇನ್ನೂ ಏನೇನು ಇದಕ್ಕೆ ಜೋಡಿಸ್ತೀನಿ ಅನ್ನೋದು ಗೊತ್ತಿಲ್ಲ. ಒಂದೊಂದು ಚಾಕ್ಲೇಟ್ ತಗೊಳ್ಳೋಣ, ಮತ್ತು ನೋಡೋಣ ಇನ್ನೇನು ಬೇಕು ಅಂತ. ಸೊ ಹೇಗಿದೆ? ಚೆನ್ನಾಗಿದೆಯಾ? ಕಮೆಂಟ್ ಮಾಡಿ ಡ್ರೆಸ್ ಹೇಗಿದೆ ಅಂತ. ಇದು ಲಿಂಕ್ ಹಾಕೋಕ್ಕೆ ಆಗೋಲ್ಲ, because ಇದು ಆನ್ಲೈನ್ ಶಾಪಿಂಗ್ ಅಲ್ಲ. ಇದು ಇಲ್ಲೇ ನಾನು ನಮ್ಮ ಔಟ್ಲೆಟಲ್ಲಿ, ಅಂಕೋಲಾ ಔಟ್ಲೆಟಲ್ಲಿ ಹೋಗಿ ತೊಗೊಂಡು ಬಂದೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಈ ಈ ಪೀಸ್ ಇದೇ ಥರದ್ದು ಸಿಗ್ಬೋದು ಅನಿಸುತ್ತೆ. ನಿಮ್ಮ ನಿಮ್ಮ ನೀವು ಯಾವ್ಯಾವ ಪ್ಲೇಸಲ್ಲಿ ಇದ್ದೀರಾ ಅಲ್ಲಿ ಔಟ್ಲೆಟ್ಸ್ ಇದ್ದರೆ ಸಿಗ್ಬೋದೇನೋ. ಇದಕ್ಕೆ ಯಾವುದೇ ರೀತಿ ಡಿಸ್ಕೌಂಟ್ ಇಲ್ಲ ಗೈಸ್, ಇದು ಎಮ್ ಆರ್ ಪಿನೇ. ಯಾಕೆ ಅಂದರೆ ಇದು fresh arrival. So M R P ಪ್ರೈಸೇ, there is no discount. So ಚೆಂದ ಇದೆ, ತಗೊಂಡೆ. ಬೇಕಾದರೆ ನಿಮಗೆ ಪ್ರೈಸ್ ಸಹ ತೋರಿಸ್ತೀನಿ, ಡಿಸ್ಕೌಂಟ್ ಇಲ್ಲ. ಆಮೇಲೆ ನನ್ನ ಹಸ್ಬೆಂಡಿಗೆ ಕರ್ಚಿಫ್ ತಗೊಳ್ಳೋಣ ಅಂತಿದ್ದೆ ಅಲ್ಲ, ಸೊ ನನ್ನ ಹಸ್ಬೆಂಡು ಎರಡೇ ಕರ್ಚಿಫ್ ಉಳ್ಕೊಂಡಿತ್ತು, ಹಾಗಾಗಿ ಅವನಿಗೆ ಎರಡು ಬಾಕ್ಸ್ ಕರ್ಚಿಫ್ ತೊಗೊಂಡು ಬಂದೆ. ಇದು one forty nine rupees per box, three piece ಇರುತ್ತೆ ಒಂದರಲ್ಲಿ. ಒಂದು ಕರ್ಚಿಫಿಗೆ ಫಿಫ್ಟಿ ರುಪೀಸ್ ಬಿತ್ತು. ಓಕೆ, ಬಟ್ ಎಮರ್ಜೆನ್ಸಿಗೆ ಬೇಕಿತ್ತು ಗಾಯ್ಸ್, ಅದಕ್ಕೆ ತೊಗೊಂಡು ಬಂದ್ಬಿಟ್ಟೆ. ಬಿಲ್ ಬಂದು ಇಲ್ಲಿದೆ, ಬನ್ನಿ ತೋರಿಸ್ತೀನಿ. ಫ್ಲ್ಯಾಶ್ ಹಾಕೋಣ. ಸೊ ಇದು ನೋಡಿ guys, one nine nine eight rupees ಆಯಿತು ಇದು ಅಷ್ಟೇ.
ಯಾರಿಗೂ ಕಾಣ್ತಿರಲ್ಲ.
ಕಾಣಿಸ್ತಾ ಇದೆಯಾ? ಇದು ಬಂದು ಎರಡು ಟಾಪ್ ತೊಗೊಂಡೆ ಅಲ್ಲ, so one nine nine eight. ಇದ್ರ ಕಾಸ್ಟ್ ಬಂದು ನೈನ್ ನೈಂಟಿ ನೈನ್. ಅಚ್ಚುದು ಬಂದು ಮೀಡಿಯಮ್ ಸೈಜ್. ಇದು ಫುಲ್ ಟಾಪ್ ಹೇಗಿದೆ ಅಂತ ಬನ್ನಿ ತೋರಿಸ್ತೀನಿ. ಸೊ ಪ್ಯಾಟ್ರನ್ ಡಿಸೈನ್ ಬಂದು ಈ ರೀತಿ ಇದೆ. ಇದು ಬಂದು ಪ್ಯಾಂಟ್ ಚೆನ್ನಾಗಿದೆ guys, worth taking with pant.
ಅಚ್ಚುಗೆ ಬಟ್ಟೆ ತಗೊಡ್ಬೇಕು ಅಂದ್ರೆ ತುಂಬಾನೇ ಕಂಡೀಷನ್ಸ್ನ ಫುಲ್ಫಿಲ್ ಮಾಡಬೇಕು. ಅವಳದು ಕ್ರೈಟೀರಿಯಾಸ್ ಎಲ್ಲ ನೋಡ್ಕೊಂಡು ಬಟ್ಟೆ ತೆಗಿಬೇಕು. ಮೊದಲನೇದಾಗಿ ಅವಳು ಫುಲ್ ಲೆಂತ್ ಹಾಕೋದಿಲ್ಲ, ಎರಡನೇದಾಗಿ ಸ್ಲೀವ್ಲೆಸ್ ಹಾಕೋದಿಲ್ಲ, ಮೂರನೇದಾಗಿ ಅವಳಿಗೆ ಬ್ಲ್ಯಾಕ್ ಕಲರ್ ಗಿಫ್ಟ್ ಆಗಿ ಕೊಡೋ ಹಾಗಿಲ್ಲ. ಸೊ ಇಷ್ಟಿದೆ ನೋಡಿ ಗೈಸ್.
ಸೊ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೆ ಹೇಗೆ ಅನ್ನಿಸ್ತು ಈ ವ್ಲಾಗ್ ಅಂತ ಕಮೆಂಟ್ ಮಾಡಿ. ಹಾಗೆ ಅಚ್ಚುದು ಡ್ರೆಸ್, ನಂದು ಡ್ರೆಸ್ ಹೇಗೆ ಅನ್ನಿಸ್ತು ಅಂತಲೂ ಕಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್.
ಚೆನ್ನಾಗೈತೆ.
ಮತ್ತೆ ಸಿಗ್ತೀನಿ ನಿಮಗೆಲ್ಲ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.